ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. Madivala Machideva-ರು ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಎತ್ತಿನ ಮಹತ್ವದ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 8 ವಚನ ಸಂಖ್ಯೆ 525ರಲ್ಲಿ ವಚನ ಈ ರೀತಿಯಾಗಿದೆ. ಎತ್ತು ಬಿತ್ತಿತ್ತು ಒಕ್ಕಲಿಗನಿಂದ ಉತ್ತಮರಿಲೆಂದು ನುಡಿವರು, ಒತ್ತಾರೆದ್ದು ಶಿವಲಿಂಗಾರ್ಚನೆಯ ಮಾಡಲರಿಯರು. ಎತ್ತಾಗಿ ಬಿತ್ತಿದ ನಮ್ಮ ಬಸವಣ್ಣ ಹೊತ್ತು ಒರೆದನು ಜಗವನು, ಮತ್ತೆ ಮರಳಿ ಅನ್ಯ ದೈವವ ನೆನೆಯಲೇಕೋ. ಎತ್ತು ಬಿತ್ತಿತ್ತು ಹಾಲು ಹೈನ ಬಸವನಿಂದಾಯಿತು. ಇಂತಿ ಬೆಳೆದ ಬಸವನ ಪ್ರಸಾದವನ್ನೊಲಿದು ಮೃತ್ಯು ಮಾರಿಯ ಎಂಜಲ ಮಾಡಿಕೊಂಡು ಭುಂಜಿಸುವ ತೊತ್ತು ಜಾತಿಗಳ ನುಡಿಯ ಕೇಳಲಾಗದೆಂದ ಕಲಿದೇವರ ದೇವ. ಮಡಿವಾಳ ಮಾಚಯ್ಯನವರು ತಮ್ಮ ಈ ಒಂದು ವಚನದಲ್ಲಿ ಎತ್ತಾಗಿ ಬಿತ್ತಿದ ನಮ್ಮ ಬಸವಣ್ಣನ ಮುಂದೆ ಅನ್ಯ ದೇವರು ಪೂಜಿಸುವುದೇಕೋ ಎಂದು ಕೃಷಿಯಲ್ಲಿ ಎತ್ತುಗಳ ಮಹತ್ವ ಕೊಂಡಾಡಿದ್ದಾರೆ. ಒಕ್ಕಲಿಗ ಉತ್ತಮವಾದ ವ್ಯಕ್ತಿ, ಸದ್ವಿನಯ ಸದಾಚಾರವುಳ್ಳವನು. ಸಮಾಜದಲ್ಲಿ ಒಕ್ಕಲಿಗರಿಗಿಂತ ಉತ್ತಮರ್ಯಾರೂ ಇಲ್ಲ. ಒಕ್ಕಲಿಗನ ಗುಣಕ್ಕೆ ಮೆಚ್ಚಿ ಎತ್ತುಗಳು ನೊಗಕ್ಕೆ ಹೆಗಲು ಕೊಟ್ಟು ಅವನ ಹೊಲವನ್ನು ಉತ್ತಿ ಬಿತ್ತಿ ಬೆಳೆ ತೆಗೆಯಲು ಕಾರಣವಾದ ಬಗೆ ಇಲ್ಲಿ ಸೊಗಸಾಗಿ ಮೂಡಿಬಂದಿದೆ. ಹಿಂದೆ ಪ್ರಕೃತಿಯಲ್ಲಿ ದೈವಿ ಸ್ವರೂಪ ಕಂಡ ರೈತರು ಭೂಮಿಯಲ್ಲಿನ ಬೆಳೆ, ಮಳೆ, ಗಾಳಿ, ಬೀಜ ಮತ್ತು ಎತ್ತು ಎಲ್ಲವೂ ದೈವದತ್ತವಾದ ದೇಣಿಗೆ ಎಂದು ನಂಬಿದ್ದರು. ಕೃಷಿಕರಾದವರು ಎತ್ತುಗಳನ್ನು ತಮ್ಮ ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಪಾಲನೆ ಮಾಡಬೇಕು. ಯಾಕೆಂದರೆ ಎತ್ತು ಇಲ್ಲದ ಮನೆಗೆ ಎದೆ ಇಲ್ಲವೋ ಎಂಬ ಗಾದೆಯುಂಟು. ಇದರ ಅರ್ಥ ತ್ರಾಣವುಳ್ಳ ಎತ್ತುಗಳು ಇಲ್ಲದೇ ಇದ್ದರೆ ಕೃಷಿಕನಿಗೆ ಧೈರ್ಯ ಇರಲು ಸಾಧ್ಯವಿಲ್ಲ. ತನ್ನ ಬೇಸಾಯದ ಎಲ್ಲ ಕೆಲಸಗಳಲ್ಲಿಯೂ ಎತ್ತಿನ ಅವಶ್ಯಕತೆ ಅನಿವಾರ್ಯವಾಗಿರುವುದನ್ನು ಮನಗಂಡು ಅದನ್ನು ಹಾಡುಗಳಲ್ಲಿ ಬಗೆ ಬಗೆಯಾಗಿ ಬಣ್ಣಿಸಿದ್ದಾನೆ. ಶಿವನ ವಾಹನವಾದ ನಂದಿಯೇ ಲೋಕದ ಹಸಿವನ್ನು ಇಂಗಿಸುವುದಕ್ಕಾಗಿಯೇ ಭುವಿಗೆ ಬಂದಿದೆ ಎಂದು ಆತ ಭಾವಿಸಿದ್ದಾನೆ. ರೈತನು ಆ ಎತ್ತನ್ನು ಭಕ್ತಿಯಿಂದ ಬಸವನೆಂದು ಕರೆಯುತ್ತಾನೆ. ಬಸವನ ಕಟ್ಟಿದವರಿಗೆ ಬೊಗಸೆಯಲ್ಲಿ ಹೊನ್ನುಂಟು ಎನ್ನುವ ರೈತನ ಅನುಭವವಾಣಿಯಲ್ಲಿ ಎತ್ತು ಒಕ್ಕಲಿಗನ ಸೊತ್ತು, ಸತ್ವ ಎಂಬ ಅಂಶ ಅಡಕವಾಗಿರುವುದನ್ನು ಗುರುತಿಸಬಹುದು.
ನಿಜಕ್ಕೂ ಎತ್ತು ಇಲ್ಲದ ರೈತನಿಗೆ ಗೊತ್ತು ಗುರಿಯೇ ಇಲ್ಲದಂತಾಗುತ್ತದೆ. ಈ ಕಾರಣಕ್ಕಾಗಿಯೇ ಮಣ್ಣಿನ ಮಕ್ಕಳಾದ ಒಕ್ಕಲಿಗರಿಗೆ ಬೇಸಾಯದ ಬೆನ್ನೆಲುಬಾದ ಬಸವಣ್ಣನ ಮೇಲೆ ಅಪಾರ ಭಕ್ತಿ, ಅನುಪಮ ಪ್ರೀತಿ, ತಂದೆ ತಾಯಿ ಮಡದಿ ಮಕ್ಕಳಿಗಿಂತಲೂ ಹೆಚ್ಚಿನ ಮಮತೆಯಿಂದ ಬಸವಣ್ಣನ್ನು ಸಲಹುತ್ತಾರೆ. ಒಕ್ಕಲುತನಕ್ಕೆ ಮುಖ್ಯವಾಗಿ ಎತ್ತುಗಳು ಬೇಕು. ಈ ಎತ್ತು ಬಸವಣ್ಣನೇ ಆಗಿದ್ದಾನೆ. ಎತ್ತನ್ನು ಎತ್ತು ಎಂದು ಅನ್ನಲಾಗದು. ಬಸವಣ್ಣ ಬೇರೆ ಅಲ್ಲ, ಎತ್ತು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಎತ್ತು ಶಿವನ ವಾಹನ ಆಗಿರುವಂತೆ ಬಸವಣ್ಣನು ನಂದಿಯ ಅವತಾರ ಆಗಿದ್ದಾನೆ. ಬಸವಣ್ಣಗೆ ದ್ವಿತೀಯ ಶಂಭು ಎಂದು ಜಾನಪದ ಕಾವ್ಯಗಳಲ್ಲಿ ಕವಿಗಳು ಬಣ್ಣಿಸಿದ್ದಾರೆ. ಹಾಗೆಂದೇ ಒಕ್ಕಲಿಗರು ಬಸವಣ್ಣನನ್ನು ಎತ್ತುಗಳ ರೂಪದಲ್ಲಿ ಪೂಜಿಸುತ್ತಾರೆ. ಪ್ರತಿ ಸೋಮವಾರ ಬಸವಣ್ಣನ ವಾರ ಎಂದು ಎತ್ತುಗಳನ್ನು ಮೈತೊಳೆದು ಪೂಜಿಸುತ್ತಾರೆ ಮತ್ತು ಆ ದಿವಸ ಎತ್ತುಗಳನ್ನು ಗಳೆ ಹೂಡುವುದಿಲ್ಲ. ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ, ನಿನ್ನ ಹೆಸರು ಬಸವಯ್ಯ ಮರ್ತ್ಯದೋಳ್ ಮತ್ರ ಜೀವನಕ್ಕೆ ಎಂದು ಮಹಾತ್ಮ ಬಸವಣ್ಣನ್ನು ಜನರು ನಂಬಿದ ಎತ್ತಿನ ರೂಪದ ಪರಿಕಲ್ಪನೆಯ ಮೂಲಕವೇ ನೆನಪಿಸಿಕೊಳ್ಳುತ್ತಾರೆ. ಅಂತೆಯೇ ಬಸವಣ್ಣನ ಹೆಸರು ಜನರಿಗೆ ಮಂತ್ರವಾಗಿದೆ. ಗಳೆ ಹೊಡೆಯುವ, ಬಿತ್ತುವ ಹಾಗೂ ಬಿತ್ತಿ ಬೆಳೆಯುವ ಮಂತ್ರ ಬಸವಣ್ಣನೇ ಆಗಿದ್ದಾನೆ. ಒಕ್ಕಲಿಗರಿಗಿಂತ ಉತ್ತಮರ್ಯಾರಿಲ್ಲ ಎಂದು ಎತ್ತಾಗಿ ಬಸವಣ್ಣ ರೈತರ ಹೊಲದಲ್ಲಿ ಬಿತ್ತಿದ, ಭಾರವನ್ನು ಹೊತ್ತು ಜಗತ್ತನ್ನು ಕಾಪಾಡಿದ. ಎತ್ತಿನಿಂದಲೇ ಹಾಲು ಐನ ಬಸವಣ್ಣ ಏಕ ದೇವೋಪಾಸನೆ ಬಹಳ ಮುಖ್ಯ ಎಂದು ಪ್ರತಿಪಾದಿಸಿದ್ದಾನೆ. ಅಂತೆಯೇ ಅನ್ಯ ದೈವದ ಹಂಗು ಬೇಡ, ಬಸವಣ್ಣನೇ ತಮ್ಮ ಆರಾಧ್ಯ ದೈವ, ಬಸವಣ್ಣ ಮಂತ್ರಪುರುಷ ಆಗಿದ್ದಾನೆಂದು ಅವನನ್ನೇ ಒಕ್ಕಲಿಗರು ನೆನೆಯುತ್ತಾರೆ ಮತ್ತು ಪ್ರಾರ್ಥಿಸುತ್ತಾರೆ. ಬಸವಣ್ಣ ಹೊಸ ಮಂತ್ರ ಎಂದು ಒಕ್ಕಲಿಗ ಜಪಿಸುವನು. ಎತ್ತಾಗಿ ಬಿತ್ತಿ ಬಸವಣ್ಣು ಇಡೀ ಜಗದ ಹಸಿವನ್ನು ನೀಗಿಸುವನು. ಆದರೂ ಅದರ ಶ್ರೇಯವನ್ನು ಬಸವಣ್ಣನಿಗೆ ನೀಡುತ್ತಾ ಇಂತಹ ಬಸವಣ್ಣನ ಮುಂದೆ ಅನ್ಯ ದೈವವನ್ನು ನೆನೆಯುವ ಅವಶ್ಯಕತೆ ಏನಿದೆ ಎಂದು ಪ್ರಶ್ನಿಸುವ ಮಡಿವಾಳ ಮಾಚಿದೇವರು ಬಸವನಿಂದಲೇ ಹಾಲಿನ ಪೂರೈಕೆಯಾಗಿ ಬಸವನಿಂದಲೇ ಎಲ್ಲರಿಗೂ ಪ್ರಸಾದ ಒಲಿದಿದೆ ಎನ್ನುವ ಮಾತನ್ನು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.